ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಆಗರ ಗ್ರಾಮ ಪಂಚಾಯಿತಿ, ಕೆಂಗೇರಿ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕು 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಶ್ರೀ ಸತ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ಆವರಣದ ತಾತ್ಗುಣಿ ಗ್ರಾಮದಲ್ಲಿ ಗ್ರಾಮ ಸಭೆ ನಡೆಯಿತು. ಮಾನ್ಯ ಶಾಸಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಎಸ್ಟಿ ಸೋಮಶೇಖರ್ ಗೌಡರ ಸಮ್ಮುಖದಲ್ಲಿ ಆಗರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಲತಾ ಮಂಜುನಾಥ್ ಎಂ ರವರ ಘನ ಅಧ್ಯಕ್ಷತೆಯಲ್ಲಿ ದೀಪ ಬೆಳಗಿಸುವ ಮೂಲಕ ಗ್ರಾಮ ಸಭೆಗೆ ಚಾಲನೆ ನೀಡಿದ್ದರು. ಹಾಗೂ 2024-25ನೇ ಸಾಲಿನ ಆಡಳಿತ ವರದಿ ಮಂಡನೆ, 2025-26ನೇ ಸಾಲಿನ ಆಯವ್ಯಯ ಮಂಡನೆ ಮತ್ತು ನಮ್ಮ ಗ್ರಾಮ ನಮ್ಮ ಯೋಜನೆಯ ಬಗ್ಗೆ, ಬಾಲಕಾರ್ಮಿಕ ಪದ್ಧತಿ ಮತ್ತು ಜೀತ ಪದ್ಧತಿ ನಿರ್ಮೂಲನೆ ಬಗ್ಗೆ ಚರ್ಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಲ್ಲ ಸರ್ವ ಸದಸ್ಯರುಗಳು ಮತ್ತು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರ ನಡುವೆ ಗ್ರಾಮ ಸಭೆಯನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದರು.
25-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಗೆ ಹಾಜರಿದ್ದು ಅದನ್ನ ಯಶಸ್ವಿಯಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಗ್ರಾಮ ಸಭೆಯ ಮೂಲ ಉದ್ದೇಶ ಎಲ್ಲಾ ಇಲಾಖೆಯ ಮಾಹಿತಿಗಳನ್ನು ತಮಗೆ ತಲುಪಿಸಬೇಕು. ಅದರ ಕಾರ್ಯವೈಖರಿಗಳು ಏನಿರುತ್ತೆ, ಹೇಗೆಲ್ಲ ಕಾರ್ಯನಿರ್ವಹಣೆ ಆಗತ್ತೆ. ಪಂಚಾಯತಿ ಅಂದಿದ ತಕ್ಷಣ ಅಧ್ಯಕ್ಷರೇ ಹೊಣೆ ಅಲ್ಲ, ಅದರ ಸುತ್ತ ಎಷ್ಟೋ ಇಲಾಖೆಗಳು ಕೆಲಸ ಮಾಡ್ತಾ ಇರುತ್ತೆ. ಅವುಗಳ ಜವಾಬ್ದಾರಿ ಏನು ಅಂತ ತಮಗೆ ತಿಳಿಸ್ಬೇಕಾಗಿತ್ತು. ಎಷ್ಟೋ ಇಲಾಖೆಗಳಿಂದ ಅಧಿಕಾರಿಗಳು ಬಂದಿಲ್ಲ, ಅದು ನನಗೆ ಬೇಜಾರಿನ ಸಂಗತಿ. ತಮಗೆ ಅದರ ಬಗ್ಗೆ ಯಾವುದಾದ್ರೂ ಇಲಾಖೆಯ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ ಪಂಚಾಯಿತಿಯನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಾನು ಆ ಇಲಾಖೆಗಳಿಂದ ಬೇಕಾದ ಮಾಹಿತಿಗಳನ್ನ ತಮಗೆ ಒದಗಿಸಿಕೊಡ್ತೇನೆ. ಮತ್ತೆ ಇಷ್ಟೊತ್ತು ಆಯವ್ಯಯಗಳನ್ನ ಓದಿದ್ರು. ಮುಂದೆ ನಮ್ಮ ಬಜೆಟ್ ಹಿಂದೆನೆ ಈ ಗ್ರಾಮ ಸಭೆಯ ನಂತರ ಆಕ್ಷನ್ ಪ್ಲಾನ್ ನಡೆಯುತ್ತೆ. ಗ್ರಾಮಸ್ಥರ ಯಾವುದೇ ಕುಂದು ಕೊರತೆಗಳಿದ್ರು ಪಂಚಾಯಿತಿ ಕಚೇರಿಗೆ ತಂದು ಕೊಡಿ. ಅಲ್ಲಿನ ಸದಸ್ಯರ ಮಾಹಿತಿ ಮೇರೆಗೆ ಯಾವುದು ತುಂಬಾ ಆದ್ಯತೆ ಇರುತ್ತೆ ಅದನ್ನ ತಗೊಂಡು ಕೆಲಸ ಮಾಡಿಸ್ತೇವೆ ನಾವು. ಇಷ್ಟೊತ್ತು ಬಿಸಿಲಲ್ಲಿ ಎಲ್ಲರೂ ಕೂತ್ಕೊಂಡಿದ್ರಿ. ಎಲ್ಲ ಇಲಾಖೆಯಿಂದ ಬಂದಿರೋ ಇಲಾಖಾಧಿಕಾರಿಗಳಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ. ನಾವು ಏನೇ ಅಗರ ಗ್ರಾಮ ಪಂಚಾಯಿತಿಲಿ ಎಲ್ಲಿವರೆಗೆ ಕೆಲಸ ಮಾಡಿದ್ರೆ 30 ಜನ ಸದಸ್ಯರ ಸಹಮತವಿದ್ದು ಕೆಲಸ ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ಏನಾದರೂ ಕೆಲಸಗಳಾಗಿದ್ದಲ್ಲಿ ತಮ್ಮ ತಮ್ಮ ಭಾಗದ ಸದಸ್ಯರ ಗಮನಕ್ಕೆ ಅದನ್ನ ತನ್ನಿ. ಅವರು ಪಂಚಾಯತಿನಲ್ಲಿ ಡಿಸ್ಕಸ್ ಮಾಡ್ತಾರೆ, ಯಾವುದಕ್ಕೆ ಒತ್ತು ಕೊಡಬೇಕು, ಯಾವ್ದು ಎಮರ್ಜೆನ್ಸಿ ಇದೆ ಅಂತ ತಗೊಂಡು ಆ ಕಾಮಗಾರಿಗಳನ್ನ ಮಾಡಿಸೋದಕ್ಕೆ ನಾವು ಮತ್ತೆ ಅಧಿಕಾರಿಗಳು ರೆಡಿ ಇದ್ದೇವೆ. ಎಲ್ಲರಿಗೂ ಧನ್ಯವಾದ. ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ. Thank you.
Almost ಎಲ್ಲ ಕುಂದುಕೊರತೆಗಳು, ಸಮಸ್ಯೆಗಳನ್ನ ಬಗೆಹರಿಸಿದ್ದೀವಿ. ಸಣ್ಣ ಪುಟ್ಟ ಇದೆ, ಅದನ್ನು ಬಗೆಹರಿಸೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿ. ಹಿಂದೆನೇ ಗ್ರಾಮ ಸಭೆ ಹಿಂದೆನೇ ನಾವು ಆ್ಯಕ್ಷನ್ ಪ್ಲಾನ್ ಮಾಡ್ತೀವಿ. ಕಾಮಗಾರಿಗಳನ್ನ ತುರ್ತಾಗಿ ಯಾವ್ಯಾವ್ದು ನಡೆಸಬೇಕು ಅಂತ ಏನಾದರೂ.
ಕಂಪ್ಲೇಂಟ್ಸ್ ಬಂದಿದ್ರೆ ಅದನ್ನೆಲ್ಲ ಸದಸ್ಯರ ಮೂಲಕ ಮಾಹಿತಿ ತಗೊಂಡು ಅಟೆಂಡ್ ಮಾಡ್ತೀವಿ.
ಮೇಡಮ್, ನೀವು ಒಂದು ಸಭೆಯಲ್ಲಿ ಮತ್ತೆ ಮಧ್ಯೆ ಮಧ್ಯೆ ಒಂದು ಹೇಳ್ತಾ ಇದ್ದೀರಾ, ನನ್ನ ಅವಧಿಲಿದ್ರೆ ಹೇಳಿ, ನನ್ನ ಅವಧಿ ಹೇಳಿ ಅಂತಂದು. ಒಂದು ಸರ್ಕಾರಿ ಇದು ಅಂದಾಗ ಎಲ್ಲರೂ ಅಲ್ಲಿ ಪಾಲ್ದಾರೆ, ನನ್ನ ಅವಧಿ ಅಂತ ಕಳೆದ ಅಧ್ಯಕ್ಷರ ಅವಧಿ ಅಂತ ಅಂದು. ಅದ್ರ ಬಗ್ಗೆ ಕೆಲವು ಲೋಪಗಳು ಕೇಳಿಬಂತು. ಇದ್ರ ಬಗ್ಗೆ ಏನೊಂದು?
ಸರ್, ನಿಮಗೆ ನೀವೆಲ್ಲ ಹಿಂದಿನ ಗ್ರಾಮ ಸಭೆನಲ್ಲಿ ಅಟೆಂಡ್ ಆಗಿದ್ರಿ. ಹಿಂದಿನ ಗ್ರಾಮ ಸಭೆಯಲ್ಲಿ ಏನು ನ್ಯೂನ್ಯತೆಗಳಿತ್ತು ಅಂತ ತಮಗೆಲ್ಲ ಮಾಹಿತಿ ಇದೆ. ಎಷ್ಟೋ ಹಗರಣಗಳು ನಡೀತಿತ್ತು ಅಂತ ಇದೆ. ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನಾನು ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ಹಿಂದಿಂದು ಎಷ್ಟೋ ದಾಖಲಾತಿಗಳೇ ಇಲ್ಲ. ಲೋಕಾಯುಕ್ತ ರೇಡ್ ಕೂಡ ಆಗಿತ್ತು. ಅದಕ್ಕೆ ನನ್ನ ಪೀರಿಯಡಲ್ಲಿ ನಾನು ಯಾವಾಗ ಪದೇ ಪದೇ ನಾನು ನನ್ನ ಪೀರಿಯಡ್, ನನ್ನ ಪೀರಿಯಡ್ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮದು ಒಂದು ಓಪನ್ ಬುಕ್ ಥರ. ನಮ್ಮ ಆಡಳಿತ ಸ್ಟಾರ್ಟ್ ಆದಮೇಲೆ ಯಾರು ಯಾವುದೇ ದಾಖಲಾತಿಗಳು ಕೇಳಿದ್ರು ಕೊಡೋದಕ್ಕೆ ನಾನು ಸಿದ್ಧ. ಅದಕ್ಕೆ ನಾನು ನನ್ನ ಅವಧಿ, ನನ್ನ ಅವಧಿ ಅಂತ ನಾನು ಪುನರುಚ್ಚರಣೆ ಮಾಡಿದ್ದೀನಿ.
ಏಕೆ ಕಳೆದ ಅವಧಿಯಲ್ಲಿ ಆದಂಥ ಅವ್ಯವಹಾರ, ಭ್ರಷ್ಟಾಚಾರಗಳು, ಅದ್ರ ಬಗ್ಗೆ ಏನಾದರೂ ಒಂದು ಕ್ರಮ ತಗೊಂಡಿದ್ದೀರಾ?
ಸರ್, ಲೋಕಾಯುಕ್ತರೇ ಬಂದು ರೇಡ್ ಮಾಡಿಬಿಟ್ಟು ಅವರೇ ಎಲ್ಲಾನು ಇದನ್ನು ಏನೇನು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ ಸರ್.
ಅದು ನೀವೇನಾದರೂ
ಖುದ್ದಾಗಿ ಅವರೇ, ಇಲ್ಲ, ಖುದ್ದಾಗಿ ಲೋಕಾಯುಕ್ತರೇ ತಪಾಸಣೆ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ನಾನು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ. ಆದರೆ ದಾಖಲಾತಿಗಳು ಅವ್ರು ಏನೇನು ಕೇಳ್ತಿದಾರೋ ಅದಕ್ಕೆ ಮಾಹಿತಿ ಒದಗಿಸೋದು ನಾವು ಮಾಡ್ತಾ ಇದ್ದೀವಿ.
ಅದೇನೋ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ ಮೇಡಮ್?
ಸರ್, ಅದು ಲೋಕಾಯುಕ್ತರ ಮೇಲೆ ನಿರ್ಧಾರ ಆಗಿದೆ ಸರ್.
ತಮ್ಮ ಅವಧಿಯಲ್ಲಿ ಭಾಳಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಇವತ್ತು ಒಂದು ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ ಒಂದು ಅಗ್ರ ಪಂಚಾಯತಿಯ ನಿಮ್ಮ ಹೆಸರು ಒಂದು ಮುಂಚೂಣಿಯಲ್ಲಿದೆ. ಮುಂದೆ ಏನೊಂದು ಕ್ರಮ ಅಂತೀರಿ ಮೇಡಮ್ ಅಭಿವೃದ್ಧಿಗೆ?
ಸರ್, ಏನಾದರೂ ಅಭಿವೃದ್ಧಿ ಅಗರ ಪಂಚಾಯತಿನಲ್ಲಿ ಆಗಿದೆ ಅಂತಂದರೆ ಶಾರ್ಟ್ ಟೈಮ್ ಇದೆ ಸರ್ ನನಗೆ. ನಾನು ಬಂದು 13-14 ತಿಂಗಳೇನು ಆಗ್ತಾ ಇದೆ. ಆ ಶಾರ್ಟ್ ಟೈಮಲ್ಲಿ ಪಂಚಾಯಿತಿಯಿಂದ ಎಷ್ಟು ಕೆಲಸ ಮಾಡಬೇಕು ಅಷ್ಟು ಕೆಲಸ ಮಾಡಿದ್ದೆ ನಾನು. ಅದು ಬಿಟ್ಟು ನಮ್ಮ ಸನ್ಮಾನ್ಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅಣ್ಣನವರ ಅನುದಾನದಲ್ಲೇ ತುಂಬ ಕೆಲಸಗಳು ನಡೆದಿರೋದು. ಅವರು ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಕಾಮಗಾರಿಗಳಿಗೆ ಅನುದಾನಗಳು ಅವರು ಕೊಟ್ಟಿದ್ದಾರೆ. 1.5 ಕೋಟಿನೇನೋ ಕೊಟ್ಟಿದ್ರು, ಮತ್ತೆ ನನ್ನ ಪೀರಿಯಡಲ್ಲಿ 3.5 ಕೋಟಿವರೆಗೂ ಕೊಟ್ಟಿದ್ದಾರೆ. ಎಲ್ಲ ಕಾಮಗಾರಿಗಳು ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಮಟ್ಟದಲ್ಲಿ ಏನು ನಡೀತಿದೆಯೋ ಅದೆಲ್ಲ ಎಸ್ ಟಿ ಸೋಮಶೇಖರ್ ಅಣ್ಣನವರ ಅನುದಾನದಲ್ಲಿ ನಡೀತಿದೆ. ಸಣ್ಣ ಪುಟ್ಟ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ಪಂಚಾಯತಿನಲ್ಲಿ ಯಾವ್ಯಾವ ಇಲಾಖೆಯಿಂದ ಏನೇನು ಅನುದಾನಗಳು ಬರುತ್ತೋ ಅದನ್ನೆಲ್ಲ ಸದುಪಯೋಗ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ನಮ್ಮ PDO Ravikumar ಅವರು ಸಹಕಾರ ಕೊಟ್ಟಿದ್ದಾರೆ, ನನ್ನ ಸಿಬ್ಬಂದಿಗಳು ಸಹಕಾರ ಕೊಟ್ಟಿದ್ದಾರೆ, ನನ್ನ 30 ಜನ ಸದಸ್ಯರನ್ನು ಕೆಲಸಗಳಿಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಅಭಿವೃದ್ಧಿ ಕೆಲಸಗಳು ಆಗಿರ್ಬೋದು, ಅದು ನೀವು ಹೇಳ್ತಿದ್ದೀರಾ, ನನಗದೇನು ಸಮಾಧಾನ ತಂದಿಲ್ಲ ಸರ್.
ನಾವೊಂದು ಒಟ್ಟಾರೆ ನಿಮ್ಮ ಈ ಒಂದು 14 ತಿಂಗಳಲ್ಲಿ ನಿಮ್ಮ ತೃಪ್ತಿ ತಂದಿದೆಯಾ ಮೇಡಮ್?
ಇಲ್ಲ ಸರ್, ನಂಗೆ ಸಮಾಧಾನ ತಂದಿಲ್ಲ. ಶಾರ್ಟ್ ಟೈಮ್ ಆಯಿತು, ಇನ್ನೂ ಕೆಲಸಗಳು ಮಾಡ್ಬೋದು, ಬೇಜಾನ್ ಕೆಲಸ ಮಾಡೋದಕ್ಕೆ ಅವಕಾಶಗಳಿದೆ. ಟೈಮು ಶಾರ್ಟ್ ಟೈಮ್ ಆಯಿತು ಅಂತ ನನ್ನ ಬೇಸರ ಇದೆ.
ಮತ್ತು ಮುಂದಿನ ಗುರಿ ಏನು ಮಾಡಬೇಕು ನಮ್ಮ ಕೆಲಸ, ನಿಮ್ಮ ಕನಸು?
ಕನಸು ಸರ್, ಮುಂದಿಂದ ಏನು ಪ್ಲಾನ್ ಮಾಡ್ಕೊಂಡಿಲ್ಲ ಸರ್. ಸದ್ಯಕ್ಕೆ ಅಧಿಕಾರ ಇದೆ, ಆ ಅಧಿಕಾರ ದುರುಪಯೋಗ ಮಾಡಿಕೊಳ್ಳದೆ ಸದುಪಯೋಗ ಮಾಡಿಕೊಂಡು ಜನರಿಗೆ, ಗ್ರಾಮಸ್ಥರಿಗೆ ಏನೇನು ಕೆಲಸ ತಲುಪಿಸ್ಬೇಕು ಅದರ ಗಮನದಲ್ಲಿ ಮಾತ್ರ ಇದ್ದೀನಿ. ಮುಂದಿನ ಪ್ಲಾನ್ಗಳಂತೂ ಯಾವುದು ಇಟ್ಕೊಂಡಿಲ್ಲ ಸರ್.
ಒಟ್ಟಾರೆ ತಮ್ಮ ಅಧಿಕಾರಾವಧಿಯಲ್ಲಿ ಪಾರದರ್ಶಕವಾಗಿ ಆಡಳಿತ ಕೊಡಬೇಕು, ತೃಪ್ತಿಯಾಗಿ ಆಚೆ ಹೋಗಬೇಕು ಅನ್ನೋ ಒಂದು ನಿಲುವು.
ಹೌದು ಸರ್, ಅಷ್ಟೇ.
Thank you.